Hello everyone, ನಾನು ಸುಷ್ಮಾ, Veg Wonders ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ನಾವು TSS super ಮಾರ್ಕೆಟ್ಗೆ ಬಂದಿದ್ದೀವಿ. ಆ್ಯಕ್ಚುಲಿ ಶಿರಸಿಯಲ್ಲಿ ಭಾರಿ ಅಂದರೆ ಭಾರಿ discount ನಡೀತಾ ಇದೆ. ಆ್ಯಕ್ಚುಲಿ ಇಲ್ಲಿ TSS ಅಲ್ಲಿ ಜುಲೈ 1ರಿಂದ 10thವರೆಗೆ ಇರುತ್ತೆ ಇದು discount. ಸೊ ಇನ್ನು ಓನ್ಲಿ ಒಂದು 2-3 ದಿನ ಮಾತ್ರ ಇದೆ ಫ್ರೆಂಡ್ಸ್. ಬೇಗ ಹೋಗಿ ತೊಗೊಂಡು ಬಂದ್ಕೊಳ್ಳಿ, ಚೆನ್ನಾಗಿದೆ ಎಲ್ಲ. ಮತ್ತೇನಂದರೆ ಈಗ ನೋಡಿ, ನಾನಿಲ್ಲಿ ಬಂದಿದ್ದೀನಿ. ಆ್ಯಕ್ಚುಲಿ ನಾನು 2 ದಿನ ಹೋಗಿದ್ದೀನಿ. ಸೊ 2 ದಿನ ಹೋಗಿರೋದನ್ನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇದು ಫಸ್ಟ್ ಡೇ ನಾನು ಹೋಗಿರೋದು. ಇವತ್ತು ಏನೇನೆಲ್ಲ ಇದೆ, ಹೇಗಿದೆ ಹೇಳೋದನ್ನು ನೀವು ನೋಡ್ಬೋದು. ಕೆಲವಷ್ಟು ಬಟ್ಟೆಗಳು 10% ಇದೆ, ಕೆಲವಷ್ಟು 20% ಇದೆ, ಕೆಲವಷ್ಟು 25, ಮತ್ತು ಕೆಲವಷ್ಟು ಹಾಫ್ ರೇಟ್ಗೆ ಅಂದರೆ 50% ಆಫ್ ಇದೆ. ಹಾಗೆ ಸೃಜನ್ ಇಲ್ಲಿ ಬಂದ ತಕ್ಷಣ ಬೋರ್ ಹೊಡೆಯುತ್ತೆ ಅಂದ್ಕೊಂಡು ಒಂದು ಖಡ್ಗನ ಪರ್ಚೇಸ್ ಮಾಡ್ದೆ. ಅವನು ಅದನ್ನು ಆಡ್ತಾ ಕೂತ್ಕೊಂಡಿದ್ದ. ಆ್ಯಕ್ಚುಲಿ ಅವನ ಹತ್ರ ಮನೇಲಿರು ಅಂತ ಹೇಳಿದೆ, ಬಟ್ ಶಾಪಿಂಗ್ ಹೋಗೋದು ಅಂದ ತಕ್ಷಣ ಅವ್ರು ಬಂದಿದ್ದಾರೆ ಈಗ. ಬಟ್ ಇಲ್ಲಿ ಬಂದ ತಕ್ಷಣ ಅವ್ರಿಗೆ ನಾವು ಸಾರಿ ನೋಡೋದು, ಡ್ರೆಸ್ ನೋಡೋದು ಫುಲ್ ಬೋರ್ ಆಗುತ್ತೆ ಅವರಿಗೆ. ಸೊ ಅವನು ಫುಲ್ ಎಲ್ಲ ಅವನು ಖಡ್ಗ ತೊಗೊಂಡು, ಅದಕ್ಕೆ ಖಡ್ಗನ ಕೊಡಿಸ್ಬಿಟ್ರೆ ಅವ್ನು ತೊಗೊಂಡು ಓಡಾಡ್ತಾ ಇರ್ತಾನೆ ಅಂದ್ಬಿಟ್ಟು ಅದನ್ನು ಕೊಡಿಸ್ಬಿಟ್ಟಿದ್ದೀನಿ. ಹಾಗೆ ಇಲ್ಲಿ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲ ರೀತಿ ರೇಷ್ಮೆ ಸೀರೆಗಳು ಎಲ್ಲದ್ರ ಮೇಲೂ discount ಇದೆ ಫ್ರೆಂಡ್ಸ್. ಕೆಲವಷ್ಟೆಲ್ಲ ನನಗೆ ತುಂಬ ಇಷ್ಟ ಆಯಿತು. ಮತ್ತು ಲಾಸ್ಟಲ್ಲಿ ನಾನು ಏನೇನೆಲ್ಲ ಪರ್ಚೇಸ್ ಮಾಡಿದೆ ಹೇಳೋದನ್ನು, ಯಾವ್ಯಾವ ಶಾಪ್ಗೆ ಹೋಗಿದ್ದೆ ಹೇಳೋದನ್ನು ಕೂಡ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಯಾರು ಎಲ್ಲೂ ಮಿಸ್ ಮಾಡ್ಕೊಳ್ಬೇಡಿ, ಎಂಡ್ವರೆಗೂ ನೋಡ್ಕೊಳ್ಳಿ. ಬೆಸ್ಟ್ discount ವಿಡಿಯೋವನ್ನು ನೀವು ನೋಡ್ಕೊಳ್ಬೋದು. ಆ್ಯಕ್ಚುಲಿ ನಾನಂತೂ ಈ ಸಾರಿ ತುಂಬ ಶಾಪಿಂಗ್ ಮಾಡಿಬಿಟ್ಟೆ ಅಂತ ಅಂದರೆ ಅದು ನಮಗೆ ಅಲ್ಲಿರುವಾಗೆಲ್ಲ ಅನಿಸಲ್ಲ, ಬಟ್ ಮನೆಗೆ ಬಂದ ತಕ್ಷಣ ನಮಗೆ ಅನಿಸುತ್ತೆ, ಅಯ್ಯೋ ನಾನು ಯಾಕೆ ಇಷ್ಟೊಂದೆಲ್ಲ ತೊಗೊಂಡಪ್ಪ ಹೇಳ್ಕೊಂಡು. ಬಟ್ ಅಲ್ಲಿ ಹೋದ ತಕ್ಷಣ ನಮಗೆ ಹಾಗೆ ಅಲ್ವಾ, ಹೆಣ್ಮಕ್ಳಿಗಂತೂ ಅದರಲ್ಲೂ ಬಂದ ತಕ್ಷಣ ಸೀರೆ ತೊಗೊಳ್ಬೇಕು, ಡ್ರೆಸ್ ತೊಗೊಳ್ಬೇಕು, ಅದಕ್ಕೆ ಮ್ಯಾಚಿಂಗ್ ಎಲ್ಲ ತೊಗೊಳ್ಬೇಕು ಹೇಳ್ಕೊಂಡು ತೊಗೊಳ್ತಾನೇ ಹೋಗ್ತೀವಿ. ಪರ್ಸ್ ಖಾಲಿ ಆಗ್ತಾನೇ ಹೋಗ್ತಾ ಇರುತ್ತೆ ಆ್ಯಕ್ಚುಲಿ. ಮತ್ತು ಇವತ್ತು ನೋಡಿ ನನಗೆ ತುಂಬಾ ಖುಷಿ ಆಯಿತು TSSಗೆ ಮತ್ತು CP Bazaar ಕಡೆ ಎಲ್ಲ ಹೋದಾಗ. ಯಾಕೆ ಹೇಳೋದನ್ನು ಲಾಸ್ಟಲ್ಲಿ ನಿಮಗೆ ಹೇಳ್ತೀನಿ. ಮತ್ತು TSS ಅಲ್ಲಿ 1ರಿಂದ 10ರವರೆಗಿರುತ್ತೆ. ಉಳಿದಿರೋ ಕಡೆ CP Bazaar ಕಡೆ ಎಲ್ಲ ಒಂದು ತಿಂಗಳು ಫುಲ್ discount ಇರುತ್ತೆ ಫ್ರೆಂಡ್ಸ್. ಮತ್ತು ಈಗ ನೋಡಿ, ಎಲ್ಲ ಅಂದರೆ ಪ್ರತಿಯೊಂದು ಐಟಮ್ ಮೇಲೂ discount ಇದೆ, ಕರ್ಚೀಪಿಂದ ಹಿಡಿದು ರೇಷ್ಮೆ ಸೀರೆವರೆಗೂ.
discount ಇದೆ. ಆ್ಯಕ್ಚುಲಿ TSS super market ಸಿರ್ಸಿಯಲ್ಲೇ ತುಂಬ ದೊಡ್ಡ ಮಾರಾಟ ಮಳಿಗೆ ಅಂತ ಹೇಳ್ಬೋದು. ಅಲ್ಲಿ ನೀವು ಒಂದು ಚಪ್ಪಲಿ ಮತ್ತು ಒಂದು ಸೂಜಿ ಪಿನ್ನಿಂದ ಹಿಡಿದು ಗೋಲ್ಡ್ವರೆಗೆ ಕೂಡ ಎಲ್ಲದೂ ಸಿಗುತ್ತೆ ಇಲ್ಲಿ. ಯಾವುದೇ ಪ್ರಮೋಷನ್ ವಿಡಿಯೋ ಅಲ್ಲ ಇದು, ಬಟ್ ಹೇಳಿದೆ ನನಗೆ ಇಷ್ಟ ಆಯಿತು ಅಂದ್ಬಿಟ್ಟು. ಈಗ ಶಾಪಿಂಗ್ ಮಾಡಿದ್ದನ್ನೆಲ್ಲ ನಾನೀಗ ಬಿಲ್ ಮಾಡಿಸ್ಕೊಂಡು ಹೊರಟಿದ್ದೀನಿ. ಹಾಗೆ ಇಷ್ಟೊಂದು ಶಾಪಿಂಗ್ ಮಾಡಿದ್ಮೇಲೆ ಏನಾದರೂ ಹೊಟ್ಟೆಗೆ ಬೇಕಲ್ವಾ ಫ್ರೆಂಡ್ಸ್? ಫುಲ್ ಹಸಿವೆ ಆಗಿಬಿಟ್ಟಿತ್ತು ನಮಗೆ ತಿರುಗಾಡಿ ತಿರುಗಾಡಿ. ಹಾಗೆ ಇಲ್ಲಿ ನಾವು ಸೆಂಟ್ರಲ್ ಕೆಫೆಗೆ ಬಂದಿದ್ದೀವಿ. TSS ಹೋಗೋ ಕೆಳಗಿನ ರೋಡಲ್ಲಿದೆ ಇದು ಸೆಂಟ್ರಲ್ ಕೆಫೆ ಅಂದ್ಬಿಟ್ಟು. ಸೊ ತುಂಬ ಚೆನ್ನಾಗಿ ಸಿಗುತ್ತೆ ಇಲ್ಲಿ ಚಾಟ್ಸ್ ಎಲ್ಲ. ಮತ್ತು ಇಲ್ಲಿ ಬಂದು ನಾವು ಚಾಟ್ಸ್ ಎಲ್ಲ ತಿಂತಾ ಇದ್ದೀವಿ. ಆಲ್ರೆಡಿ ನಾನು ಇಲ್ಲಿದು ಒಂದು ವಿಡಿಯೋವನ್ನು ಕೂಡ ಪೋಸ್ಟ್ ಮಾಡಿದ್ದೀನಿ, ಇಲ್ಲಿ ಏನು ಚೆನ್ನಾಗಿರುತ್ತೆ, ಹೇಗಿದೆ ಎಲ್ಲನೂ ಹೇಳ್ಕೊಂಡೆಲ್ಲ. ಚಾಟ್ಸ್ ಎಲ್ಲ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಖಂಡಿತ ನೀವು ಇಲ್ಲಿ ಟ್ರೈ ಮಾಡ್ಬೋದು. ಮತ್ತು ತುಂಬ ವೆರೈಟಿ ಕೂಡ ಇದೆ ಸ್ಯಾಂಡ್ವಿಚಲ್ಲಿ, ಮತ್ತು ಬೇರೆ ಬೇರೆ ರೀತಿ ಮಸಾಲ ಚಾಟ್ಸು, ಸಮೋಸ ಚಾಟ್ ತುಂಬ ಚೆನ್ನಾಗಿದೆ ಇಲ್ಲಿ, ಖಂಡಿತ ಒಮ್ಮೆ ಟ್ರೈ ಮಾಡಿ. ಹಾಗೆ ನೆಕ್ಸ್ಟ್ ಡೇ ನಾನು ಮತ್ತು ಅಕ್ಕ ಸೇರಿಕೊಂಡು TSS super ಮಾರ್ಕೆಟ್ಗೆ ಬಂದಿದ್ದೀವಿ ಫ್ರೆಂಡ್ಸ್. ಇಲ್ಲೂ ಅಷ್ಟೇ ಸುಮಾರಷ್ಟು ನಾವು ಶಾಪಿಂಗ್ ಎಲ್ಲ ಮಾಡಿದ್ವಿ. ಹಾಗೆ ಮತ್ತೆ TSS ಅಂಡ್ ಶಾಪಿಂಗ್ ನಾನು ತೋರಿಸಿಲ್ಲ, ಯಾಕೆಂದರೆ ಇದು ನೆಕ್ಸ್ಟ್ ಡೇ ನಾವೀಗ ಶಾಪಿಂಗ್ ಮಾಡಿರೋದು. ಸೊ ತುಂಬ ಲೆಂದಿ ಆಗಿಬಿಡುತ್ತೆ ವಿಡಿಯೋ ಅಂದ್ಬಿಟ್ಟು ಈಗ ಶಾಪಿಂಗ್ ಮುಗಿಸ್ಕೊಂಡು ನಾವಿಲ್ಲಿ ಎರಡನೇ ದಿನ ಇಲ್ಲಿಂದ ಹೊರಟಿದ್ದೀವಿ. ಇಲ್ಲಿಂದ ಹೊರಟು ನಾವು ಎಲ್ಲಿ ಹೋದ್ವಿ ಅಂತ ಗೊತ್ತಾ ನಿಮಗೆ ಫ್ರೆಂಡ್ಸ್? ಹಾಗೆ ನಾವು ಇಲ್ಲಿಂದ ಆಟೋ ಮಾಡಿಕೊಂಡು CP Bazaar ಕಡೆಗೆ ಹೋದ್ವಿ. CP ಬಜಾರಲ್ಲೂ ಅಷ್ಟೇ ಫ್ರೆಂಡ್ಸ್, ಸಾಲಾಗಿ discount ಮಳಿಗೆಗಳು. ನೀವಿಲ್ಲಿ ನೋಡ್ತಾ ಇರ್ಬೋದು. ನ್ಯೂ ಶಿವಾಲಿ ಶೋರೂಮು, ಪಟೇಲ್ ಡ್ರೆಸ್ಸಸ್ಸು, ಇವೆಲ್ಲ ತುಂಬ ಹಳೇ ಇದರಿಂದ ಇರುವಂಥದ್ದು, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಆ್ಯಕ್ಚುಲಿ ಯಾವ್ದು ತೊಗೊಳ್ಬೇಕಂತಲೇ ಗೊತ್ತಾಗಲ್ಲ, ಇದು ತೊಗೊಳ್ಳೋಣವಾ ಇದು ತೊಗೊಳ್ಳೋಣವಾ, ಒಂದಕ್ಕಿಂತ ಒಂದು ಚೆನ್ನಾಗಿರುತ್ತೆ. ಮತ್ತು ನೋಡಿ ಎಲ್ಲದರಲ್ಲೂ ಅಷ್ಟೇ ಫ್ರೆಂಡ್ಸ್, ಎಲ್ಲದಕ್ಕೂ discount ಇದೆ ಮತ್ತು ವೆರೈಟಿ ಇದೆ. ಎಲ್ಲ ಶಾಪ್ಗಳಲ್ಲೂ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಸೊ ಈ ಶಾಪ್ಗೆ ಹೋದಾಗ ಇಲ್ಲಿ ಇದು ಚೆನ್ನಾಗಿ ಕಾಣುತ್ತೆ, ಆಮೇಲೆ ನೆಕ್ಸ್ಟ್ ಶಾಪ್ಗೆ ಹೋಗ್ತೀವಿ. ಸೊ ಅಯ್ಯೋ ಇಲ್ಲಿ ಚೆನ್ನಾಗಿತ್ತಲ್ವ, ಇಲ್ಲಿ ತೊಗೊಳ್ಬೋದಿತ್ತು ಇದನ್ನು. ಸೊ ಎಲ್ಲರೂ ಮಾಡೋದು ಇದೆ ಅಲ್ವಾ. ಹಾಗೆ ಸಾಗರ್ ಶೋರೂಮ್ಗೆ ಬಂದ್ವಿ, ಮತ್ತು ಶೀತಲ್ ಡ್ರೆಸ್ಗೆ ಹೋದ್ವಿ. ಎಲ್ಲ ಕಡೆನೂ ಆಲ್ಮೋಸ್ಟ್ ನಾವು ತಿರುಗಾಡಿದ್ದೀವಿ 2 ದಿನ ಸೇರಿಕೊಂಡು. ಮತ್ತು ಇಲ್ಲಿ ನೋಡ್ಬೋದು ಎಷ್ಟೊಂದು ವೆರೈಟಿಗಳು. ಆಮೇಲೆ ಫ್ಯಾಷನ್ ಪ್ಯಾಲೇಸ್ಗೆ ಬಂದ್ವಿ. ಇಲ್ಲೂ ಅಷ್ಟೇ ಎಲ್ಲ ಒಂದಷ್ಟು ಸಾರಿಗಳು ಎಲ್ಲ ತುಂಬಾ ಚೆನ್ನಾಗಿದ್ವು. ಸೊ ನಾನು ಲಾಸ್ಟಲ್ಲಿ ನಿಮಗೆ ಯಾವ್ದು ತೊಗೊಂಡೆ, ಹೇಗಿತ್ತು ಹೇಳೋದನ್ನೆಲ್ಲ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲೂ ಅಷ್ಟೇ ತುಂಬ ಅಂದರೆ ತುಂಬಾ ವೆರೈಟಿ ಇದೆ. ಖಂಡಿತ ನೀವು ಎಲ್ಲ ಶಾಪ್ಗೂ ಹೋಗಿ ನೀವು ಎಲ್ಲಿ ತೊಗೊಂಡ್ರಿ ಬಟ್ಟೆನ, ಎಲ್ಲಿ ಚೆನ್ನಾಗಿತ್ತು, ನಿಮ್ಮ ಅನುಭವ ಹೇಗಿತ್ತು ಹೇಳೋದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಹಾಗೆ ಎಲ್ಲ ಸಾರಿ ಮೇಲೆ discount ಮತ್ತು ಉಳಿದಿರೋದು ಎಲ್ಲ ಲಂಗ, ಅದಕ್ಕೆ ಮ್ಯಾಚಿಂಗ್ ಬ್ಲೌಸ್ ಪೀಸು ಎಲ್ಲದ್ರ ಮೇಲೂ discount ಇದೆ ಫ್ರೆಂಡ್ಸ್. ಕೆಲವಷ್ಟನ್ನು ನಾನು ಜಸ್ಟ್ ಹೀಗೆ ವೇರ್ ಮಾಡಿ ನೋಡಿದೆ, ಯಾವ್ದು ಚೆನ್ನಾಗಿ ಕಾಣುತ್ತೆ ಹೇಳ್ಕೊಂಡು ಲಾಸ್ಟಲ್ಲಿ ಯಾವ್ದು ತೊಗೊಂಡೆ ಅಂತ ಹೇಳ್ತೀನಿ. ನಿಮಗೆ ಯಾವ್ದು ಇಷ್ಟ ಆಯಿತು ಫ್ರೆಂಡ್ಸ್, ಯಾವ ಸಾರಿ ಇಷ್ಟ ಆಯಿತು ಇಲ್ಲಿ ನಾನು ತೋರಿಸಿರೋದ್ರಲ್ಲಿ ಹೇಳೋದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಆಮೇಲೆ ಇವತ್ತು ಅಷ್ಟೇ ಎಲ್ಲ ನೋಡಿ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ನಾವು ಬರ್ತಾ ಇದ್ದೀವಿ. ಅಕ್ಕ ಬೇರೆ ಬಂದಿದ್ರು ಇವತ್ತು, ಸೊ ಇಬ್ಬರು ಸೇರ್ಕೊಂಡು ಶಾಪಿಂಗ್ ಮಾಡಿದ್ವಿ. ಹಾಗೆ ನಾವಿಲ್ಲಿ ರಾಜು ಚಾಟ್ಸ್ಗೆ ಬಂದಿದ್ದೀವಿ, CP ಬಜಾರಲ್ಲಿದೆ. ಇದು ಅಷ್ಟೇ ನಾನು ಮೊದಲೇ ಒಂದು ಸಾರಿ ತೋರಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್, ಇಲ್ಲಿ ಹೇಗಿದೆ ಫುಡ್ಡು ಹೇಳೋದನ್ನೆಲ್ಲ. ಮತ್ತು ಇಲ್ಲಿ ನಾವು ತಿಂಡಿನ ತಿನ್ಕೊಂಡು ಬಂದ್ವಿ, ಮತ್ತೆ ಮನೆಗೆ ಬಂದು ಮಾಡೋದು ಎಲ್ಲ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಹೀಗೆ ನಾನು ಏನೇನೆಲ್ಲ ಶಾಪಿಂಗ್ ಮಾಡಿದೆ ಹೇಳೋದನ್ನು ಈಗ ಜಸ್ಟ್ ನಿಮಗೆ ಒಂದ್ಸಾರಿ ತೋರಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಮತ್ತು ಇವತ್ತೊಂದು ವಿಷಯ ನನಗೆ ತುಂಬ ಖುಷಿ ಆಯಿತು, ಏನು ಅಂತ ಹೇಳ್ತೀನಿ. ಬಟ್ ಇದು ನೋಡಿ ಫ್ರೆಂಡ್ಸ್, ಇದು ಕಾಟನ್ ಸಿಲ್ಕಲ್ಲಿ ಬರುತ್ತೆ. ಆ್ಯಕ್ಚುಲಿ ತುಂಬಾ ಚೆನ್ನಾಗಿದೆ, ಇದು ತುಂಬ ಮೆತ್ತಗಿದೆ, ಸಾಫ್ಟಾಗಿದೆ, ನೀವಿಲ್ಲಿ ನೋಡ್ತಾ ಇರ್ಬೋದು. ಮತ್ತು ಈ ರೀತಿ ನೋಡಿ ಸ್ವಲ್ಪ ವೈಟಲ್ಲಿ, ಬಟ್ ನಮಗೆ ಒಂದು ಗಿಫ್ಟ್ ಕೊಡೋದಕ್ಕಿತ್ತು ಅಂತ ನಾವು ತೊಗೊಂಡಿದ್ದೀವಿ. ರೇಟ್ ಎಲ್ಲ ಚೆನ್ನಾಗೇ ಇದೆ. ಮತ್ತು ಕೆಳಗಡೆ ಬಾರ್ಡರ್ ನೋಡಿ ಈ ರೀತಿ ಬಂದಿದೆ ಫ್ರೆಂಡ್ಸ್. ಇದು ಕ್ರೀಮ್ ಮತ್ತು ವೈಟ್ ಮಿಕ್ಸಲ್ಲಿದೆ, ತುಂಬ ಇಷ್ಟ ಆಯಿತು. ಹಾಗೆ ಇದನ್ನು ಒಂದು ತೊಗೊಂಡಿದ್ದೀವಿ. ಮತ್ತು ನೋಡಿ ಫ್ರೆಂಡ್ಸ್, ಇವತ್ತು ಒಂದು ವಿಷಯ ನನಗೆ ಇಷ್ಟ ಆಯಿತು ಅಂತ ಹೇಳಿದೆ ಅಲ್ವಾ. ಆ್ಯಕ್ಚುಲಿ ನನಗೆ ನಾನು TSSಗೆ ಹೋದಾಗ ಮತ್ತು CP ಬಜಾರಲ್ಲೆಲ್ಲ ಶಾಪಿಂಗ್ ಹೋದಾಗೆಲ್ಲ ತುಂಬ ಜನ ನಿಮ್ಮ ಹತ್ರ ನೀವು Veg Wonders ಅಲ್ವಾ ಅಂತ ರೆಕಗ್ನೈಸ್ ಮಾಡಿದ್ರು. ಸೊ ತುಂಬಾ ಖುಷಿ ಆಯಿತು ನನಗೆ. ಅವ್ರ ಹತ್ರನೂ ಎಲ್ಲ ಹೌದಾ, ಹೇಗೆ ಬರ್ತಾ ಇದೆ ಚಾನಲ್, ಹೇಗಿದೆ ಅಂತೆಲ್ಲ ನಾನು ಕೇಳಿದೆ. ತುಂಬ ಚೆನ್ನಾಗಿ ಬರ್ತಾ ಇದೆ, ಹೀಗೆ ಕಂಟಿನ್ಯೂ ಮಾಡಿ ಅಂತೆಲ್ಲ ಹೇಳಿದ್ರು. ಸೊ ತುಂಬ ಖುಷಿ ಆಯಿತು ನನಗೆ. ಹಾಗೆ ಇದೊಂದು ಸೀರೆನ ತೊಗೊಂಡೆ ಫ್ರೆಂಡ್ಸ್, ಪಿಂಕ್, ಡಾರ್ಕ್ ಪಿಂಕ್ ಮತ್ತು ಲೈಟ್ ಪಿಂಕ್ ಕಾಂಬಿನೇಷನ್ನಲ್ಲಿದೆ. ಪಲ್ಲು ಫುಲ್ ರಿಚ್ ಆಗಿದೆ, ನೀವು ಇಲ್ಲಿ ನೋಡ್ತಾ ಇರ್ಬೋದು. ಬ್ಲೌಸ್ ಪೀಸ್ ಕೂಡ ತುಂಬ ಚೆನ್ನಾಗಿದೆ, ವಿತ್ ಬ್ಲೌಸ್ ಇದೆ. ನನಗೆ ಈ ಕಲರ್ ಕಾಂಬಿನೇಷನ್ ತುಂಬಾ ಇಷ್ಟ ಆಯಿತು ಫ್ರೆಂಡ್ಸ್. ಅದರಲ್ಲೂ ಅವರೆಂತರೂ ಫುಲ್ ಲೈಟ್ ಹಾಕಿರ್ತಾರೆ ಅಲ್ವಾ, ಸೊ ಅಲ್ಲಿ ನೋಡಿದ ತಕ್ಷಣ ಒಂಥರ ವಾವ್ ಇದೆಷ್ಟು ಚೆನ್ನಾಗಿದೆ ಅಂತ ಅನಿಸ್ತಾ ಇತ್ತು. ಬಟ್ ಈಗಲೂ ನನಗೆ ಇಷ್ಟನೇ ಆಗಿದೆ ಈ ಸಾರಿ, ಸೊ ಅದನ್ನು ತಗೊಂಡೆ. ಈ ಸಾರಿದು ಹೆಸರು ಬಂದ್ಬಿಟ್ಟು ಖತಾನ್ ಸಿಲ್ಕ್ ಅಂತ. ಹಾಗೆ ನೋಡಿ ಇನ್ನು ಕೆಲವಷ್ಟು ನಾನು ಟಾಪ್ಸ್ಗಳನ್ನು ತಗೊಂಡೆ. ಇದಕ್ಕೆ ವಿತ್ ಪ್ಯಾಂಟ್ ಎಲ್ಲ ಇಲ್ಲ, ಬರೇ ಟಾಪ್ಸ್ಗಳು ಮಾತ್ರ ಇದು. ಮತ್ತು ಕಲರ್ ನನಗೆ ಇದು ತುಂಬ ಇಷ್ಟ ಆಯಿತು. ಸೊ ಒಂಥರ ಬೇರೆ ಥರ ಗ್ರೀನು, ಪಾಚಿ ಗ್ರೀನ್ ಅಂತ ನಾವೇನು ಹೇಳ್ತೀವಿ ಅಲ್ವಾ ಅದು. ಹಾಗೆ ನೈಟಿ ಕೂಡ ಒಂದೆರಡು ಮೂರು ತೊಗೊಂಡೆ. ಆ್ಯಕ್ಚುಲಿ ನಾನು ಉಳಿದಿರೋದನ್ನೆಲ್ಲ ತೋರಿಸ್ತಾ ಇಲ್ಲ, ಅಂದರೆ ನೈಟಿಗಳು, ನೈಟ್ ಪ್ಯಾಂಟ್ಗಳು ಮತ್ತು ಉಳಿದಿರೋಂಥ ಲಂಗ, ಲೆಗ್ಗಿಂಗ್ಸು ಈ ರೀತಿ ಎಲ್ಲ. ಬಟ್ ನಿಮಗೆ ಡ್ರೆಸ್ ಮಾತ್ರ, ಸಾರಿ ಮಾತ್ರ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇದು ಬ್ಲ್ಯಾಕಲ್ಲಿ, ಅಂದರೆ ಫುಲ್ ಬ್ಲ್ಯಾಕು ಇಲ್ಲ, ಇದು ಸ್ವಲ್ಪ ಗ್ರೇ ಮಿಕ್ಸ್ ಇದೆ. ಸೊ ಈ ರೀತಿ ಇದೆ. ಇದು ಯಾವುದಕ್ಕೂ ಸೈಡ್ ಕಟ್ಟಿಲ್ಲ, ಬರೇ ಟಾಪ್ ಮಾತ್ರ, ಮತ್ತು ಅಂಬ್ರೆಲಾ ಸ್ಟೈಲಲ್ಲಿದೆ ಇದು. ಇತ್ತೀಚೆಗೆ ನನಗೆ ಸೈಡ್ ಕಟ್ ಇರೋದು ಅಷ್ಟೊಂದು ಇಷ್ಟ ಆಗ್ತಾ ಇಲ್ಲ, ಸೊ ಅದಕ್ಕೋಸ್ಕರ ಈ ರೀತಿ ಇರುವಂಥದ್ದು ಮತ್ತು ಸ್ವಲ್ಪ ಫುಲ್ ಸ್ಲೀವ್ಸ್ ಇರುವಂಥ ಟಾಪ್ಗಳನ್ನು ನಾನು ಈ ಸರಿ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ನಿಮಗೆ ಇದರಲ್ಲಿ ಯಾವ್ದು ಇಷ್ಟ ಆಯಿತು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಮತ್ತು ಇದರ ಪ್ರೈಸ್ ಬಂದುಬಿಟ್ಟು ಎಲ್ಲ 400, 500, 600 ರೇಂಜಲ್ಲಿದೆ ಟಾಪ್ಸ್ಗಳೆಲ್ಲ. ಹಾಗೆ ಇದು ಕಾಟನ್ ಸಿಲ್ಕಲ್ಲಿ ಇನ್ನೂ ಒಂದು 4 ಸೀರೆನ ತೊಗೊಂಡಿದ್ದೀವಿ. ಇದೆಲ್ಲ ನಮಗೆ ಬೇಕಿತ್ತು, ಅದಕ್ಕೋಸ್ಕರ ನಾವು ತೊಗೊಂಡಿದ್ದೀವಿ. ಹಾಗೆ ಒಂದು 4 ಈ ರೀತಿ, ಅದರಲ್ಲೇ ಕಲರ್ ಮಾತ್ರ ಚೇಂಜ್ ಇದು, ಈ ರೀತಿ ತೊಗೊಂಡಿದ್ದೀವಿ. ಮತ್ತು ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಒಳ್ಳೊಳ್ಳೆ ವೀಡಿಯೋಸ್ಗಳು, ವ್ಲಾಗ್ಸ್ಗಳು, ರೆಸಿಪಿಗಳನ್ನೆಲ್ಲ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಮತ್ತು ನಾವು ಏಪ್ರಿಲ್ದಲ್ಲಿ ಕಾಶ್ಮೀರ್, ಡೆಲ್ಲಿ ಮತ್ತು ಮಥುರಾ, ಬೃಂದಾವನ ಹೋಗಿರುವಂಥ ಎಲ್ಲ ವ್ಲಾಗ್ಗಳನ್ನು ನಾನೀಗ ಪೋಸ್ಟ್ ಮಾಡ್ತಾ ಇದ್ದೀನಿ. ಸೊ ನೀವು ಮನೆಯಲ್ಲೇ ಕೂತ್ಕೊಂಡು ಮಥುರಾ, ಬೃಂದಾವನ, ಆಗ್ರಾ ಎಲ್ಲ ಹೇಗಿದೆ, ಕಾಶ್ಮೀರ್ ಹೇಗಿದೆ ಅಂತೆಲ್ಲ ನೋಡ್ಕೊಳ್ಬೋದು. ತುಂಬ ಡೀಟೇಲ್ ಆಗಿ ನಾನು ವೀಡಿಯೋವನ್ನು ಕೂಡ ಮಾಡಿ ಹಾಕಿದ್ದೀನಿ. ನೀವು ಅಲ್ಲೆಲ್ಲ ಹೋಗೋದಿದ್ರೆ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಹಾಗೆ ನೋಡಿ, ಈ ರೀತಿ ನಾನು ಇನ್ನೊಂದಷ್ಟು ಸೆಟ್ಗಳನ್ನು ತೊಗೊಂಡಿದ್ದೀನಿ. ಸೊ ಇದರಲ್ಲಿ ಅದಕ್ಕೆ ಪ್ಯಾಂಟು ಮತ್ತು ಟಾಪು ಮತ್ತು ವೇಲು, ಇದು ಮೂರು ಬರುತ್ತೆ. ಈ ರೀತಿಯಲ್ಲಿ ನಾನು 3 ಡ್ರೆಸ್ಸನ್ನು ತಗೊಂಡಿದ್ದೀನಿ. ಸೊ ಟೋಟಲ್ ಆಗಿ ನಾನೊಂದು 6ರಿಂದ 7 ಡ್ರೆಸ್ಸನ್ನು ತೊಗೊಂಡಿದ್ದೀನಿ, ಒಂದು ಸಾರಿನ ತೊಗೊಂಡಿದ್ದೀನಿ. ಹಾಗೆ ಮತ್ತೇನೇನೆಲ್ಲ ತೊಗೊಂಡೆ ಹೇಳೋದನ್ನು ನಿಮಗೀಗ ತೋರಿಸ್ಕೊಟ್ಟಿದ್ದೀನಿ ಅಲ್ವಾ. ಸೊ ಈ ರೀತಿ ಸೆಟ್ಗಳು, ಇದೆಲ್ಲ ಸೆಟ್ಟಲ್ಲಿ ತೊಗೊಂಡಿದ್ದೀನಿ. ಮತ್ತು ನಿಮಗೆ ಯಾವ ಡ್ರೆಸ್ ಇಷ್ಟ ಆಯಿತು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ಸೆಟ್ಟಲ್ಲಿ ಎಲ್ಲ ತೊಗೊಂಡಿರೋದು ನಾನು TSS ಅಲ್ಲಿ. ಸೊ ಇದಕ್ಕೆ ಪ್ರೈಸ್ ಬಂದುಬಿಟ್ಟು 780 ಇದೆ. ಸೊ discount ಆಗಿ 750 ಏನೋ ಆಗಿತ್ತು. ಇದನ್ನು ಕೂಡ ನಾನು 3 ತೊಗೊಂಡಿದ್ದೀನಿ. ಸೊ ಇದರಲ್ಲಿ ಕೂಡ ತುಂಬ ಕಲರ್ಸ್ ಇದೆ ಇನ್ನೂ. ಮತ್ತು TSS ಅಲ್ಲಿ ಇನ್ನು 2 ದಿನ ಮಾತ್ರ discount ಇದೆ ಅಂತ ಹೇಳ್ಬೋದು. ಉಳಿದಿರೋ ಕಡೆ ಎಲ್ಲ ಇನ್ನೂ 1 ತಿಂಗಳ ಇದೆ. ಹಾಗೆ ಇವತ್ತಿನ ವಿಡಿಯೋವನ್ನು ನೋಡ್ಕೊಂಡು ಬಂದ್ರಿ ಅಲ್ವಾ ಫ್ರೆಂಡ್ಸ್, ಹೇಗೆ ಅನಿಸ್ತು ಹೇಳೋದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ take care. Thank you for watching.